ना सगळा सांगू का?
ए, या की ऐका.
ಟಮ್ ಟಮ್ ಟಮಾಟಿ, ಡಮ್ ಡಮ್ ಬಟಾಟಿ. ದೀಪಕ್ ಅವ್ರ ಹೆಸರು ಹೇಳ್ತೀನಿ ರೀ, ಗಪ್ ಮಾಡ್ರಿ ಗಲಾಟಿ.
सिद्धेश्वरच्या देवळात तांदळाच्या राशी, वैजनाथचं नाव घेते, सविताच्या भीती दिवशी.
ಓ, ಮಸ್ತ್ ಮಸ್ತ್.
ನೀವೇ ಬಂದಿರ ಅನ್ನೋದು ಮತ್ತೆ ಕೇಳಬೇಕು ಅಂತ.
ಸೊ ಇವಾಗ ನೋಡ್ರಿ ಫ್ರೆಂಡ್ಸ, ಈಗೆಲ್ಲ ಮನಸ್ಸು ತುಂಬಿ ಕಣ್ ತುಂಬಿ ಗೇಮ್ಗಳೆಲ್ಲನ ಆದವು ರೀ ಫ್ರೆಂಡ್ಸ. ಇವಾಗ ಹೊಟ್ಟೆ ತುಂಬಿ ನಾಷ್ಟ ಮಾಡೋದು ನೋಡ್ರಿ. ಅಂಟೀರ್ ಹೆಲ್ಪ್ ಮಾಡತ್ತಾರ, ಮಕ್ಕಳು ಹೆಲ್ಪ್ ಮಾಡತ್ತಾರ. ಎಲ್ಲ ಡಿಶ್ಗಳಿಗೆ ಈಗ ಹಚ್ಚಮಂತ್ರಿ. ಸೊ ಈಗ ಮತ್ತೆ ಮಿಸಳಪಾವು ಚೆನ್ನಾಗಿ ಸ್ವಲ್ಪ ಬಿಸಿ ಆಗಲ್ರಿ, ಸರ್ವ್ ಮಾಡಮ್.
ನಾನು ಮತ್ತು ನಮ್ಮ ಲಿಫ್ಟ್ ಬಾಜುಕ್ಕೆ ಆಂಟಿ ಅದಾರ ನೋಡ್ರಿ, ಅವ್ರಿಗೆ ಅದೇ ಥರನೇ ಕರಿತೀನಿ ನಾನು ಭಾಳ. ಸೊ ಇಬ್ಬರು ಸೇರಿ ಮತ್ತು ಸ್ನೇಹನೂ ಕೂಡ ನಮ್ಗೆ ಹೆಲ್ಪ್ ಮಾಡಿದಳ್ರಿ ಸ್ವಲ್ಪ. ಎಲ್ರಿಗೂ ಕೂಡ ಸರ್ವ್ ಮಾಡ್ತಾಯಿದ್ದೀವಿ. ಭಾಳ ಖುಷಿ ಆಯಿತು ನನಗಂತ್ರೂ. ನಮ್ಮ ಮನೆ ಗೃಹ ಪ್ರವೇಶ ಆದ್ಮ್ಯಾಗ ಇಷ್ಟು ಜನರಿಗೆಲ್ಲನೂ ಕೂಡ ಒಂದು ಪಾರ್ಟಿ ಈ ಥರ ಆಯ್ತು ನೋಡ್ರಿ, ಭಾಳನ ಖುಷಿ ಆಯಿತು. ಎಲ್ಲರೂ ಕೂಡ ಭಾಳ ಸಂತೋಷದಿಂದ ಎಲ್ಲವನ್ನು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡ್ರಿ, ನಗಾಡಿಕೊಂಡು. ಮಹಿಳಾ ಮಣಿಗಳು ಇಷ್ಟು ಜನ ಸೇರಿದ್ರೆ ಕೇಳಬೇಕಾ, ಚೆನ್ನಾಗಿ ಆಗೈತಂತ ಹೇಳ್ತಾ ಇದ್ದರು. ಅದಕ್ಕೆ ನಾ ಮತ್ತು ಆಂಟಿ ಕೂಡ ಮಾಡಿದ್ದೆ ನೋಡ್ರಿ ಅಂತ ಹೇಳ್ಕೇಸಿ ಹೇಳ್ತಾ ಇದ್ದೆ. ಫುಲ್ ಲೆಂತಿ ಆಗೋ ಕಾರಣದಿಂದಾಗಿ ವಿಡಿಯೋನ ಸ್ವಲ್ಪ ಸ್ಪೀಡ್ ಮಾಡಿ ಹಾಕಾಕತ್ತೀನಿ. ಮತ್ತು ಇದ್ರದ್ದೇ ಒಂದು 2-3 ಎಪಿಸೋಡ್ ಆಗೋದುವು, ನಿಮ್ಗೆ ಬೇಜಾರು ಆಗ್ತಾ ಇರ್ಬೋದೇನೋ, ಭಾಳನೇ ಸ್ವಲ್ಪ ನಮಗೂ ಮೆಮೊರಿಯಾಗಿ ಉಳ್ಕೊತಾವು. ಸೊ ಹಾಗಾಗಿ ವಿಡಿಯೋ ಲೆಂತಿ ಆಗಿದ್ವು ಅಂಥೇಳಿ 2-3 ಪಾರ್ಟ್ ಮಾಡಿ ಹಾಕಾಕತ್ತಿದ್ದೀನಿ. ಎಲ್ಲರೂ ಭಾಳನೇ ಖುಷಿ ಪಟ್ಟಿರಿ ಅಂತ ಅನ್ಕೋತೀನಿ. ನಿಮ್ಮ ಮನೆಗಳಲ್ಲೂ ಕೂಡ ಈ ಥರ ನೀವು ಮಾಡ್ತೀರೇನೋ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಕ್ಚುಲಿ ಇದು ಲಕ್ಷ್ಮಿಯರ ಅತ್ತೆಯರು ಸೇರಿಕೊಂಡಿದ್ರು. ನನಗೂ ನೀನು ಕೂಡು, ಇಷ್ಟು ಕಷ್ಟಪಟ್ಟು ದುಡಿತಿ, ಎಲ್ಲಾದರೂ ಒಂದು ಸೇವಿಂಗ್ಸ್ ಅನ್ನೋದು ಆಗ್ತದಂತೇಳಿ. ಹಾಗಾಗಿ ನಾನು ಕೂಡ ಹಾಕಿದೆ, ಒಳ್ಳೆಯದಾಯಿತು. ಇವರೆಲ್ಲರೂ ಕೂಡ ಸಿಕ್ರಂತ ಹೇಳೋಕೆ ಇಷ್ಟಪಡ್ತೀನಿ. ಯಾವುದೇ ಆಗಲ್ಲಕ್ಕ ನೋಡಿರಿ, ನಮ್ಮಿಂದ ಯಾವುದು ಒಂದೊಂದು ಸರಿ ಸಾಧ್ಯ ಆಗಲ್ಲ. ಇನ್ನೊಬ್ಬರಿಂದ ನಮಗೊಂದು ಒಳ್ಳೆ ಕೆಲಸ ಮಾಡೋದಾಗಿರ್ಬೋದು, ಒಳ್ಳೆ ಜನರ ಒಂದು ಸ್ನೇಹ ಆಗಿರ್ಬೋದು ಸಿಗೋದಕ್ಕೆ ಲಕ್ಷ್ಮೀ ಅತ್ತೆಯರ ಕಾರಣ ಅಂತ ಹೇಳ್ತೀನಿ. ಸೊ ಖುಷಿ ಐತೆ ನೋಡಿರಿ ಫ್ರೆಂಡ್ಸ. ಪ್ರತಿ ತಿಂಗಳು ಈ ಥರ ಒಬ್ಬೊಬ್ಬರು ಮನೆಯೊಳಗೂ ಕೂಡ ಯಾರ್ದು ಬಿಸಿದು ಹೆಸರು ಬಂದಿರ್ತೈತೆ ನೋಡ್ರಿ, ಅವ್ರ ಮನೆಯೊಳಗೆ ಏನೇ ಇರಲಕ್ಕ ಆ ಥರ ಟ್ರೀಟ್ ಮಾಡುವಂಥದ್ದು ಭಾಳ ಒಳ್ಳೇದಂತ ಹೇಳ್ತೀನಿ ನೋಡ್ರಿ. ನಮ್ಗೆ ಒಂದು ದುಡ್ಡು ಉಳಿತಾಯ ಆಗುತ್ತೆ. ಪ್ರತಿ ಒಂದು ವಿಷಯದಾಗೂ ದುಡ್ಡೇ ನೋಡೋಕ್ಕೂ ಆಗಲ್ಲ. ಎಲ್ಲರೂ ಸೇರ್ತೀವಿ, ನಮ್ಮದೇ ಆದಂಥ ಸಂಸಾರದ ಜಂಜಾಟ ಇದ್ದೇ ಇರ್ತೈತಿ. ಇಷ್ಟು ಎಲ್ಲರೂ ಕೂಡಿದಾಗ ಒಂದು ಮನೆ ಜವಾಬ್ದಾರಿ ಅದೆಲ್ಲ ಮರೆತು ಎಲ್ಲರೂ ಮಕ್ಕಳ ಥರ ಇಲ್ಲಿ ನಗಾಡಿಕೊಂಡು ಪ್ರತಿಯೊಬ್ಬರ ಮನೆಗೂ ಅಷ್ಟೇ. ನಾನು 3ರಿಂದ 4 ಜನರ ಮನೆಗೆ ಅಷ್ಟೇ ಹೋಗಿದ್ದೀನಿ. ಬಟ್ ಹೋದಾಗೆಲ್ಲ ಖುಷಿನೇ ಆಗೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಸೊ ಇವಾಗ ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ ಎಲ್ಲರಿಗೂ ಕೊಡ್ತೀನಿ ನೋಡಿರಿ.
ನಾನು ಪೈಲ ಅಂತ ಪುಟಾಣಿ ಗಿಫ್ಟ್ ಅದಂತ ಅರ್ಧ ಡಜನ್ ಗಪ್ ಕೊಂಡಿರ್ತಾವ.
ಗಿಫ್ಟ್ ಕೊಡೋದಿತ್ತಿಲ್ಲ, ಇದಕ್ಕೊಂದು.
ಇರ್ಲಿ, ನಾ ಖುಷಿಗೂ ಅಕ್ಷಯ ಅಂತ ನಾ ಹಂಗೆ ಕಳ್ಸಿ, ನನ್ ಬೇಜಾರಿತ್ತದು.
Thank you. ಈ ಕಡೆ ಮಿಸಾಳ, ಈ ಕಡೆ ಪಾವ, ಈ ಕಡೆ
ಈ ಸೈಡ್ ಬಾ.
ಬರ್ಲಿ, ಏನ್ ದಿನ ಹೋದ್ ಹೋಲಿ. ಅಟ್ಟೆ ಒಂದ್ ತಿಂಗ್ಳಿ ತಿಂಗ್ಳಿ ಎಲ್ಲರೂ ಹೋಗೋದು. ಎಂಜಾಯ್ ಆಗ್ತದಲ್ಲ.
ಒಂದು ಆಕಸ್ಮಿಕ ಆಗಲದ ಯಾವಾಗಲೂ
ಎಂಜಾಯ್.
ಒಂದು ಆಕಸ್ಮಿಕ.
ವಿಶ್ ಮಾಡಾರ.
ಬಾಲಿಕಾ ದಿನ ಐತಿ, ಮತ್ತೆ ಹುಡುಗಿಗೆ ಹೊಡೆಸ್ಕೊತೀನಿ ಬಂದಾನ.
ನಮ್ಗೆಲ್ಲ ಹಾಕಾಸ.
ಹಾ ರೀ.
ಗ್ರೂಪ್ ಮೇಲೆ ಹಾಕ್ತಾಳ.
ಹಾ, ಹಾಕ್ತಾರಲ್ರಿ. ಈಗೆಲ್ಲಾರು ಫೋಟೋ ತಕೊಂಡ ಗ್ರೂಪ್ ಲಿಂಕ್.
ಮೊಬೈಲ್ ಹ್ಯಾಂಗ್ ಬಿಡಲ್ಲ ತಂಗಿ.
ಎಡಿಟ್ ಮಾಡ್ತೀಯಲ್ಲ?
ಹಾ ರೀ.
ಹಾ, ಎಲ್ಲ ಎಡಿಟ್.
ಫೋಟೋಗಳು ಕಳಿಸ್ತಲ್ಲಗೆ, ವಿಡಿಯೋ ಲಿಂಕ್ ಕಳಿಸ್ತೇನೆ. ಅದೆಲ್ಲ ರೆಡಿ ಮಾಡ್ಬೇಕಲ್ಲ.
ಅದೇ ಅದೇ.
ಕಮೆಂಟ್ಸ್ ಕೊಡ್ತೀನಿ ತಾಯಿ ನೀನು.
ಚಂದ ಇದ್ದದಟ್ಟೆ ವಿಡಿಯೋ ಮಾಡು.
ಒಬ್ಬರೇ ಕಮೆಂಟ್ಸ್ ಬಂದಿಲ್ಲ ವಿಡಿಯೋದಾಗ.
ಈಗ.
ನಾ ಮಾಡ್ತೀನಿ.
ಮಾಡಿರಿ. ಐಡಿಯಾ ಏನಾದ್ರಿ? ಐಡಿಯಾ ಏನಾದ್ರಿ ನಿಮ್ದು ಕಮೆಂಟ್ ಮಾಡೋದು?
ಈಗ ಈಗಿಲ್ಲ ಅಂದ್ರೆ ಹಿಂದಕ್ಕೆ ಮಾಡಿದೆ ಅಂತ ಅದು ಹಿಂಗಾರೆ ಮಾಡಿದ್ರಿ.
ಇಲ್ಲ, ನಾ ಕೊಡ್ತೀನಂತ ಬಾಯ್. ಅವ್ರಿಗೆ ಕೊಟ್ಟು ಕೊಟ್ಟು
ಕಡ್ಲನಾ?
ಅದು ಕರ್ನಾಟಕ ಕೊಡ್ತಾ ನೀವು.
ಇವ ಇರ್ಲಿ.
ಹೇಗೆ ಕೊಡ್ರಿ.
ಹಿಂಗೆ ಸರ್ಕೆ ಸರ್ಕೆ ಕರಿ.
ನಮಸ್ಕಾರ ಮಾಡಬೇಡ.
ಈಗ
ಅಲ್ಲೇ.
ಏ ತಂಗಿ ಸವಿತಾ, ಈ ಕಡೆ ನೋಡು.
ಏನ್ ದಿನ
ಅಲ್ಲೇ ನಡು.
ನೀ ಪೂಜಾರಿ ಇದ್ದೀನಿ, ಅಲ್ಲಿನೇ ಮಾಡ್ಬೇಕು.
ಸವಿತಾ, ಈ ಕಡೆ ಕೇಳಿ.
ಇರೋದ್
ಈ ಕಡೆ ಕೇಳಾರೆ. ನಿಮ್ಮ ಅತ್ತಿದರ್ದು ಬೀಳು ಸಿದ್ದರಾಮಯ್ಯ ಪೂಜಾರಿ ಇದ್ರಿ, ನಮಗ್ ಬೀಳಬಾರ್ದು. ನಾವೇ ನಮಗ್ ಬೀಳ್ಬೇಕು. ಹಾ.
ಬೇಡವಿ.
ಬೇಡವಿ. ಏನ್ ಬ್ಯಾಡ, ಆಯ್ತಲ್ಲ ಈಗ ಬಿದ್ದಿದ್ದು ಸಾಕು.
ನಿಮ್ಮ ಆಶೀರ್ವಾದ ಇಲ್ಲ ಅಲ್ಲ, ಇನ್ನ ಚಲೋ ಅಲ್ಲಿ.
ಆಲಿ ಹೇಳ್ದಲ್ಲ.
ಇಲ್ಲ,
ಇಲ್ಲ, ನಿನ್ ತಬ್ಯತ್ ಚಲೋ ಇಟ್ಕೋ, ಬಾಕಿ ಇರ್ಲಿ.
ಏ ಬಿ, ಹೆಸರು ಕೇಳಾರ ನೀ?
ಯಾಕೆ ಅವು ಇಲ್ಲ ನೀವು ಸರಿ.
ಏ, ಈ ಕಡೆ ನೋಡ್ರಿ.
ಏನ್ ಸಂಕ್ರಾಂತಿ ಬಾಗಿಲು ಕೊಡೋದು ಮುಗೀತು ನೋಡು, ಎಲ್ಲನೇ ಮುಗೀತು ಅಲ್ಲೇ.
ಇಲ್ಲ, ನನ್ ಮುಂದೆ ಇಟ್ರಿ ಆಕ್ಚುಲಿ. ಅಡ್ವಾನ್ಸ್ ಇಟ್ರಲ್ಲ.
ಏ ಇಲ್ಲ, ಬೇಡ ಬೇಡ ಸವಿತಾ.
ಸರಿ, ಸರಿ, ಹಂಗಿಲ್ಲ.
ಬೇಡವಾ ನಮ್ಮ ನಡೆಯಲ್ಲ.
ಇಲ್ರಿ.
ಏ
ಹಂಗ್ಯಾಕ ಒಬ್ರಿ? ಆಂಟಿ ನೀವು
ಯವ್ವ, ಬೇಡ ಬೇಡ ಯವ್ವ, ಬೇಡ ಯವ್ವ, ನೀ ಕೈ ಬಿಡ. ನಾವೇ ಬೀಳ್ಬೇಕು, ನಾವೇ ಬೀಳ್ಬೇಕು.
ಇಲ್ಲ ಇಲ್ಲ.
ಹ್ಯಾಂಗ್ ನಡ್ದದ್ ನೋಡಿ, ಹ್ಯಾಂಗ್ ಸಳಿಸತ್ತೈತಿ ಗೊತ್ತಾಗಿಲ್ಲ.
ಟೈಮ್.
ವಿಡಿಯೋ ಮಾಡ್ತಾರೆ ಪೂರಾ ವಿಡಿಯೋ. ಬಟ್ ಗಡ್ಬಡ ಆಯ್ತಲ್ರಿ.
ಉಲ್ಟಾ ನೀವ್ ಅಲ್ಲಿ ಕೂತು. ಬಕ್ಕಳಿ ಆಗೈತಿ ನಮ್ಮ ಮನ್ಯಾಗ.
नाही, खरंच घेत नाही, खरंच घेत नाही.
ಏನಾಗಲ್ಲ ತಗೋರಿ. ಹೆಣ್ಮಕ್ಳು ಆಯ್ತಾವ, ಏನಾಗಲ್ಲ, ಏನಾಗಲ್ಲ.
ಈ ಕಡೆ ಮಾಡು, ಈ ಕಡೆ ಮಾಡು. ಸವಿತಾ, ಬೆಸ್ಟ್ ಬಿಸಿ ಪಾರ್ಟಿ. ಬೆಸ್ಟ್ ಮಾಡಿದಿ, ಚಲೋ ಇತ್ತು.
ಎಲ್ಲ ಕುಡಿಯೋದು.
ಆಮೇಲೆ
ಚಂದ ಐತೆ.
ಏನಂತಂದ್ರೆ ಕೊಲ್ಲಾಪುರಿ.
ಕ್ರೆಡಿಟ್ ಫಾರ್ ಆಂಟಿ आणि मी.
ಭರ್ಪೂರ್ ಯಾಳ ಹೋಯ್ತು ನಿನ್ ಮನ್ಯಾಗ.
ಮತ್ತೆ
ಈಗ ಅವಾಗ ಹೋತ ಅನ್ಕೋತೀರಿ, ಹಿಂಗೆ ಕೂತ್ಬಿಟ್ಟಾರ ನೋಡಿ ನಾವು.
ಕೈಯ.
ಓ, ಯಾಕ್ ಹೇಳ್ರಿ? ಮತ್ತೆ ಸಿಟ್ನಿ ತಿನ್ನೋದ ಏನು ಸಂಕ್ರಾಂತಿ?
ಬರೇ ಸಿತ್ಕಿನೇ ತಿನ್ನಮ್ಮ.
ಎಲ್ಲರಿಗೂ ಕೊಡಲು ಬಿಡಮ್ರಿ.
ಈಗ ಸಿಂಗಿ ಮಾಡಕ್ ಹೋಗಾರ ಹೇಳಕ್
ನಡ್ರಿ, ಹಂಗೇನಿಲ್ಲ.
ಹಂಗೇನಿಲ್ಲ.
आज 3 आहे. 4, 5, 6, 7, 4 दिवस वेळ आहे. 8 तारीख.
7 तारखेला.
6 का 7.
6 तारीख.
6, 7 दोन्ही चालतंय.
रविवार खूप करते सर.
6, 7.
ರವಿವಾರ ಯಾರು ತಗೊಳಲ್ಲ.
5 तारीख रविवार अದ. 6 सोमवार. आज फ्री नाही. हब्बू एक नंबर, टॅलेंट
एक नंबर.
नाश्ता एक नंबर.
एक नंबर. डान्स एक
डिशेस एक नंबर.
Thanks for your credit.
Thank you.
असं करा सगळं मग फोटा करा मग.
Done.
Thanks Savita, thank you.
Siddheshwar Maharaj की.
एकदा भक्तलिंगा.
सिद्धेश्वर महाराज की जय.
कोण कोण बाहेर येतो ना, नाव सांगून बाहेर यायचं. काका लोकांचं नाव घ्यायचं. काय म्हणतो वडपाणी घ्या नंतर रे ಅದಕ್ಕ ಮರಾಠಿಗ. हा, घेऊन यायचं.
ನಾರಿಯಾದೆ, ಹತ್ತಿಯವರ ಮಗಳಾದೆ.
ಓ, ಎಲ್ಲರೂ ಜರ ದಮ್ ಹಿಡೀರಿ, ಜರ ದಮ್ ಹಿಡ್ರಿ. हा, पुढे या.
ನಾರಿಯರಲ್ಲಿ ನಾರಿಯಾದೆ, ಹತ್ತಿಯವರ ಮಗಳಾದೆ, ಚಿಂಚೂರಿಯವರ ಸೊಸೆಯಾದೆ, ನಂದೇಶನ ಮಡದಿಯಾದೆ.
Thank you, thanks for coming.
गुंजे डोळे, मल्लीनाथ त्यांचे नाव माझ्या हृदयात खेळ.
हो, ಅಷ್ಟೇ ರೀ. ಓಕೆ, ಹಾ ಬರ್ರಿ. ಹಾ, ಯಾ ಯಾ.
सिद्धेश्वरच्या देवळात तांदळाच्या राशी, वैजनाथचं नाव घेते सविताच्या भीती दिवशी.
ओ, मस्त आहे, मस्त आहे.
शैलाने काय घेतलं ऐकलं नाही?
हा.
या इकडं. या इकडं, आम्ही ऐकलं नाही. या इकडं.
हो, सांगा हो, काय रोज भेटते का ते?
सिद्धेश्वरच्या देवळात
थांबा, अजून थांबा का हो, थांबा जरा, जरा थांबा, जरा थांबा.
सिद्धेश्वरच्या देवळात तांदळाच्या राशी, वैजनाथांचं नाव घेते सविताच्या भिसी दिवशी.
ओ, सगळे थांबा, 1 मिनिट थांबा.
लक्ष्मी कमळावर बसते लक्ष्मी, मोरावर बसते सरस्वती, सोमनाथ माझे पती, मी त्यांची सौभाग्यवती.
ओ, मस्त आहे. ती ती हा, थांबा सगळे, एक मिनिट थांबा.
रामाने दिले राज्य, भरताने ते नाकारले, सिद्धेश्वरने दिले सौभाग्य, ते मी स्वीकारले.
दम रे.
लांब लांब केसाला सोलापूरचा मसाला.
हा.
प्रकाशरावांचं नाव घेते. काय हो?
लाजायचं कशाला?
लाजायचं कशाला?
हा, तुम्ही नंतर ना.
कणकण काती मनमन मोती, लेक कुणाची शरणार्थीची, सून कुणाची गडगांची, राणी कुणाची अशोकरावांची.
आता सांग.
राम बसले राज्यावर, सीता बसले सिंहासनावर, गुणवंत तेज माझ्या कुंकावर.
हा, मस्त.
हो, या तुम्ही.
सांगलं ना सगळं? सांगू का?
ए, या की ऐका.
टम टम टमाटे, डम डम बटाटे, ದೀಪಕ್ ಅವ್ರ ಹೆಸರು ಹೇಳ್ತೀನಿ ರೀ, ಗಪ್ ಮಾಡ್ರಿ ಗಲಾಟೆ.
ಕಾಶಿ ತುಪ್ಪ ಕಮಳದ ಹೂವ ಚಿಕ್ಕ ಪಡಸಲ್ಯಾಗ ಕೂತ್ ಲೆಕ್ಕ ಮಾಡ್ತಾರ ಪರ್ಬಲಿಂಗ.
ಹಾ.
ಫ್ರೆಂಡ್ಸ ನೋಡ್ರಿ, ಮತ್ತು ನಮ್ಮ ಓನರ್ ಆಂಟಿಯವರು ಬಂದಿದಾರ. ಅವರು ಬಂದಿದ್ದು ಭಾಳ ಖುಷಿ ಆಯಿತು. ಗಡಿಬಿಡಿ ಗಡಿಬಿಡಿ ಅನ್ಸಾಕತ್ತಿತ್ತು. ಮತ್ತು ಇವಾಗ ನಿವಾಂತ ಎಲ್ಲರೂ ಕುಂತು ಮತ್ತು ನಾವು ಕೂಡ ಇವಾಗ ಮಿಸಲ್ ಪಾವನ ಎಂಜಾಯ್ ಮಾಡ್ತಾ ಇದ್ದೀವಿ ರೀ. ನಾದ್ನಿ ಪೂನಮ್ನು ಕೂಡ ಬಂದಿದ್ದಾಳ. ಸೊ ಇವಾಗ ಓನರ್ ಆಂಟಿಯರು, ನಾವು, ಪೂನಮ್ಮ, ನಮ್ಮ ಅತ್ತೆಯರು ಮತ್ತು ಲಿಫ್ಟ್ ಬಾಜುಕಿನ ಆಂಟಿಯರು ಮತ್ತು ಆರಾಮ್ ಶಿರಿ, ಸ್ನೇಹ ಎಲ್ಲ ಸೇರಿಕೊಂಡು ಎಂಜಾಯ್ ಮಾಡ್ತಾ ಇದ್ವಿ ನಾಷ್ಟನ. ಪಿಲ್ಲು ಸ್ಮಾಲ್ ವಿಡಿಯೋ ಮಾಡ್ದೆ ನೋಡ್ರಿ.
ಏ, ಏನಿಕ ಉಜಡೆ.
ಹಾ ಹಾ ಹಾ.
ಅಲ್ಲಿ
ಹಾ ಹಾ ಹಾ. ನಾವ್ ಬಂದರ ಈಗ ತಿರ್ಗಾಡು ಬಂತಂದ್ ಹೊರಗೆ ಹೋಗಿದ್ದಿದ್ದೇವು.
हम्म.
ಈಗ ನಮ್ದು ವೈನಿ ಎದುರು ಅಂದ್ರು, ಮಮ್ಮಿ ಯಾರೋ ಬಂದು ಹೋಗ್ಯಾರ ನೋಡ್ರ, ನನ್ನ ನೀವೇ ಬಂದಿರ ನಂದು ಮತ್ತೆ ಹಚ್ ಕೇಳ್ಬೇಕು ಅಂದ.
या परत. तूच या. तूच ये की बाई, शाळेला किती येते तिथं.
येते, आता येते. तिने थांबले वाटतं.
ಆಯ್ತಾಯ್ತು.
येऊ का सविता?
या, बाय.
ये ग या.
हा.
हां हां.
बरी.
हा, ಬರ್ತಾರೆ.
सगळ्यांना घेऊन ये काय.
हो, येते येते. ती आंटीला म्हणले बघा, जाऊ म्हण आंटी, जाऊ म्हण म्हणून.
ठीक आहे तर हा.
ये की घेऊन इथं.
हा, येऊ, जाऊ म्हण.
कोपराला येतात वगैरे यायचं.
हा हा, येते.
किती सांगता तुमच्या घरचं नाव विचारा.
काय बुरदू.
सांगा बसते तिकडे, छान होतं छान होतं म्हणून.
हा, काय बुरदू कच्चीवर आराम होता सगळं तिला.
आराम होता.
येते.
या, बाय.
बाय.
या परत.
ಬಿಸಿದವರು ಎಲ್ಲ ಅಂಟಿದರು ಬಿಸಿ ಫಂಕ್ಷನ್ ಮುಗಿಸ್ಕೊಂಡು ಹೋದ್ರಿ. ಈ ಅಂಟಿದೇರು ಬಂದ್ರಿ, ಇವರು ಅಮೇರಿಕಲಿಂದ ಬಂದಾರ, ಅದಕ್ಕೆ ಒತ್ತಾಯ ಬಂದಾರ ನೋಡ್ರಿ. ಇಲ್ಲ, ಸುಮ್ಮ ಹುಡುಗಟ್ ಮಾಡತ್ತೀನಿ ರೀ. ಅವ್ರದ್ದು ಕೆಲ್ಸ ಇತ್ತಂತ ಫ್ರೆಂಡ್ಸ, ಹಂಗಾಗಿ ಇವಾಗ ಬಂದಿದಾರ. ಸೊ ಇಲ್ಲ, ಮನೆ ಎಲ್ಲ ಈ ಸದ್ಯಕ್ಕೆ ಮೆಸ್ಸಿ ಆಗೈತ್ರಿ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಆಮೇಲೆ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಈಗ ಸೀರೆನ ಚೇಂಜ್ ಮಾಡಿ ಈಗ ಸ್ವಲ್ಪ ಹೊತ್ತು ಕುಂಡಿರ್ತೀವಿ, ಆಮೇಲೆ ಕೆಲಸ ಶುರು ಮಾಡ್ತೀನಿ ರೀ. ವಿಡಿಯೋ ಚಾಲು ಮಾಡು.
हम्म. चालूच आहे.
ಫ್ರೆಂಡ್ಸ ನೋಡ್ರಿ, ಎಲ್ಲಾನು ಚಂದ ಆಯಿತು. ಸೊ ಈಗ ಲಿಫ್ಟಿನ ಬಾಜು ಗಂಟೆ ಇದ್ರು ನೋಡ್ರಿ, ಮತ್ತು ಅವ್ರಿಗೆ ಅಡುಗೆ ಮಾಡ್ಕೊಟ್ಟಿದ್ದೆ, ಅವ್ರಿಗೆ ಮನೆಗೆ ಹೋಗಿ ಕೊಟ್ಟು ಬಂದೆ ನೋಡ್ರಿ, ಪಾವ ಮಸಾಲ ಎಲ್ಲಾನೇ. ಆಮೇಲೆ ಶ್ವೇತಾ ಮಮ್ಮಿಗೂ ಕೂಡ ಮಾಡಬೇಡ ಇಲ್ಲಿ ಈಗ ಪೂನಮ್ಮ ಮತ್ತು ಕೈತಾ ಮಮ್ಮಿ ಇಲ್ಲೇ ಇದು ಮಾಡಿದ್ರು. ಅಪ್ಪಾರ ಏನೈತಿ, ಮಾವರೊಬ್ರೇ ಅದಾರ, ಅವ್ರಿಗೊಬ್ರಿಗೆ ಎಲ್ಲ ಅಡುಗೆ ಮಾಡ್ಕೊಂಡು ಕುಂಡ್ರೋದಾಗತ್ತೆ, ಇಲ್ಲೇ ಕೊಡ್ತೇನೆ ತಗೋರಂದಿದ್ದೆ. ಅವ್ರಿಗೆ ಏನೈತಿ ಮಿಸಲ್ ಪಾವ್ ಹಚ್ಚಿ ಕೊಡ್ಬೇಕು ನೋಡ್ರಿ.
मी आम्हाला तर काय स्वयंपाक करू नको, पोटात थोडं पण जागा.
ಇವ ಈಗೇನು ಸೆಪ್ಪಕ್ ಮಾಡಿ ಇವ ನನಗೆ ಈಗ ನೆಲ ಸಿಕ್ಕರೆ ಸಾಕನ್ನಂಗ ಐತಿ ಈಗ.
मला तर झोप यायलाय ग.
ಮತ್ತೆ ಎಲ್ಲರಿಗೂ ಜೋಪ ಬರತ್ತದ ರಾಣಿ.
मम्मा, रोज असं एक टाइमच गेला नाही लवकर.
म्हणजे
असं रोज लवकर टाइमच जात नाही लवकर. आज
ಉಳ್ಳಾಗಡ್ಡಿ ಹೋಳಿದು ಎಲ್ಲ ಕಲಸ ಆಗ್ಯಾವ್ರಿ. ಈಗ ಏನೈತಿ, ನಮ್ಮ ಮಾವಾರಿಗೆ ಒಂದ್ ಸ್ವಲ್ಪ ಹೋಳು ಕೊಡ್ತೀನಿ ಉಳ್ಳಾಗಡ್ಡಿ. ಕಟ್ಟಿ ಸ್ವಚ್ಛನೇ ಐತ್ರಿ, ಎಲ್ಲ ತೊಳ್ಕೊಂಡು ಸ್ವಚ್ಛ ಮಾಡಿ ಇಟ್ಟಿದ್ದೆ ಐತಿ. ಇದ್ರಾಗ ಸದ್ಯ
मम्मी, ताट तर एक डझन पूर्ण संपलं.
ಒಂದ್ ಡಜನ್ ಇದ್ದಿಲ್ಲ ವ್ಯೂ, 25 ಇದ್ದು.
हम्म.
25ರಾಗ ಒಂದೇ ಓದೋದು ನೋಡ್ರಿ, ಈಗ ಇದು ಒಂದೇ ಓದೋದು. 24 ಮಂದಿದು ಮಿಸಲ್ ಪಾವ್ ಟೇಸ್ಟ್ ಆಯ್ತು.
ಈಗ ಮೈದಂದೇರಿಗೂ ಕೂಡ ಪಾರ್ಟಿ ಇದ್ರೊಳಗ ಯಜಮಾನ್ರು ಬಂದ್ಮ್ಯಾಗ. ಈಗ ಅಲ್ಲಿ ತನ ಒಂದ್ ಸ್ವಲ್ಪ ಹೊತ್ತು ಟೈಮ್ ಐತಿ. ಮೊಬೈಲಿಗಂತೂ ಚಾರ್ಜು ಇಲ್ರಿ ಫ್ರೆಂಡ್ಸ್. ಅದಕ್ಕಂತೇಳಿ ಅದಕ್ಕೆ ಒಂದು ಸ್ವಲ್ಪ ಚಾರ್ಜಿಂಗ್ ಹಚ್ಚಬೇಕು. ಮತ್ತು ಒಂದು ಸ್ವಲ್ಪ ಹೊತ್ತು ಕುಂದಿರ್ತೀನಿ ರೀ. ಕವಿತಾ ಮಮ್ಮಿಯವರು ನಾವು ಇಲ್ಲೇ ಮಾತಾಡ್ಕೊಂಡು ಕೂತೀವಿ. ಈ ತಾಟ್ ಹಚ್ಚಿ ಕೊಟ್ಟು ಬಂದು ಇದೆಲ್ಲ ನೋಡ್ರಿ ಹೆಂಗಾಗೈತಿ ಮನಿ ಎಲ್ಲ, ಕಿಚನ ಗಿಚನ ಎಲ್ಲ ಅಷ್ಟು. ಇದನ್ನೆಲ್ಲ ನೀಟ್ ಮಾಡ್ಕೋಬೇಕು. ಈಗ ಚಾರ್ಜಿಂಗ್ ಹಚ್ತೀನಿ ರೀ, ಇದನ್ನ ಕೊಟ್ಟು ಬರ್ತೀನಿ ಮತ್ತೆ ಶುರು.
ತಾಳ್ದಂದ್ರೆ ನಾವು ಹೊಟ್ಟಿದಂದ್ರೆ.
ತಾಟ್ನಂದ ಆಗ್ಯದ. ಇಲ್ಲಪ್ಪ, ಮತ್ತು ಹೊಟ್ಟೆ ಕಡಿತದ ಮೈದಂದ ಅಂತೇಳ್ರಿ. ಎಲ್ಲ ಆದ್ಮ್ಯಾಗ ತೊಗೊಳತ್ತೀನಿ ರೀ ಶೂಟಿಂಗ. 11, 11:15 ಗಂಟೆ ಆಗೈತ್ರಿ. ನಮ್ಮ ಯಜಮಾನ್ರು ಬಂದಾರ ಮೈದ್ನ. ಶುಭಮ್ ಒಬ್ಬ ಮಿಸ್ ಆಗ್ಯಾನ ನೋಡ್ರಿ, ಪಾಪ ಹುಡುಗ. ನಾನು ಇನ್ನೊಂದು ಚೂರು ಅವ್ರ ಜೊತೆಗೆ ತೊಗೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ಆಗಲೇ ಯಾಕೋ ಭಾಳ ತನ ಲೇಟ್ ಮಾಡಿ ಮಧ್ಯಾಹ್ನ ಊಟ ಆಗಲಿಲ್ಲಲ್ರಿ, ಒಮ್ಮೆ ನಾನು ಹೋಗ್ಲಿಲ್ಲ ಆಗಲೇ. ಈಗ ಹೊಟ್ಟೆ ತರೀಕತ್ತದ.
ಹೊಟ್ಟೆ ಗ್ಯಾಸ್
ನಮ್ಮ ಯಜಮಾನ್ರು ಸಾರು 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 ಕುಡಿಕತ್ತಾರ. ಆದ್ರೆ ಮಸ್ತ್ ಆಗ್ಯದಂತ ಒಮ್ಮೆ ಅಂದಿಲ್ಲ.
ಆಗ್ಯದಲ್ಲ ಖಾರಗುಳಿ.
ಮಧ್ಯಾಹ್ನ ಚಪಾತಿ ಇತ್ರಿ, ಅನ್ನ ಐತ್ರಿ ಫ್ರೆಂಡ್ಸ, ಅದು ಊಟ ಮಾಡತ್ತಾರ ಅವರಿಗೆ. ಇದು ಇಷ್ಟೇ ಕೊಟ್ರೆ ನಡೆಯಲ್ರಿ ಅವ್ರಿಗೆ, ಮತ್ತೆ ಚಪಾತಿ ಬಾಜಿ ಎಲ್ಲ ಬೇಕು.
ಒಳಗೆ
ಹಾಂ, ಚಲೋ ಆಯ್ತು.
ಒಳಗೆ ತಳಗ.
ನಾ ಭೀ ಉಂಡಿಲ್ರಿ, ಅಡ್ಗೆ ಮಾಡಿದ ಒಂದು ಮಧ್ಯಾಹ್ನ ಊಟ ಆಗಿಲ್ಲ ಅಂದು.
ಅವ್ರು ರಾತ್ರಿ.
ಹಾಂ, ನಾವು ಏನು ಯಾಕೆ ಮಾಡಿ ತಿನ್ಲಿ, ಅವ್ರಿಗೆ ಚಪಾತಿ ಬಾಜಿ ಕೊಡ್ಬೇಕ್ರಿ.
ಅಪ್ಪನಪ್ಪೆ.
ಹಾಂ, ನಾನು ಈಗ ತಿನ್ನತ್ತೀನಿ ರೀ. ಅತ್ತಿ ಸೊಸಿ ಕೂತೀವಿ. ಇನ್ನೊಂದು ಸ್ವಾದ್ರಳೆ ಬರ್ತಾನೋ, ಸ್ವಾದ್ರ ಸೊಸಿ ಬರ್ತಾಳೋ ಗೊತ್ತಿಲ್ಲ.
ಆಯ್ತು, ಆಯ್ತು, ಸಿಗಲ್ಲ.
ಹಾಂ, ಅದೇ ಸುಮ್ ಕೂತೇವ್ರಿ. ಈಗ ನಾ ಡಿಲಿವರಿ ಆಗಾನ ಈಗ ಗೊತ್ತಿರ್ತಲ್ರಿ ಹೆಂಗಿರ್ತದ. ಕೂಸು ಸಮಾಧಾನ ಇದ್ರೆ ಏನು ಅನ್ಸಲ್ರಿ. ಹಾಂ, ರಾತ್ರಿ ನಿದ್ದೆ ಮಾಡಿಕೊಟ್ಟಿಲ್ಲ ಅಂದ್ರೆ ಆಯ್ತು.
ಹ್ಯಾಂಗ ಆಗ್ತದ ಯಾರಿಗ್ ಗೊತ್ತ?
ಚಲೋನೇ ಆತತ್ ತೋರಿ. ನಮ್ಮ ಸಿದ್ದಾರಾಮ್ ಜಾಗಿನ್ಯಾಗ ಏನು ಅಟ್ ಇದು ಮಾಡಲ್ಲ.
ಅವ್ರ ಮಾಮ ಆನಲ್ಲ ಮನು.
ಏ ಶುಭಮ್ ರೀ, ಶುಭಮ್, ಶುಭಮ್, ಶುಭಮ್ ಏನ ಮಲ್ಲು ಬಿ ಏಳಗಡಿ ಇವ್ರು. ಇವು ಎರಡು ಮಾಮದೇರ್ ಏಳಗಡಿ ಯಾರ ಶುಭ. ಹಾಂ.
ಇಲ್ಲ, ಅವಂದು ಸುಮಾರು ಡ್ಯೂಟಿ, ಅವ ಟೈಮಿಂಗ್ ಹಂಗ, ಅವ್ನ ಡ್ಯೂಟಿ ಟೈಮಿಂಗ್.
ಮತ್ರಿ.
ಇವ ಇರ್ತಾನ ಸಾರ್ ಮುಂದೆ.
ಇವ್ರ ಎರಡು ಮಾಮದೇರ್ ಒಂದೇ ಬೀಳ್ತಾರ ನೋಡ್ರಿ.
ಲೇಟ್ ಬಂದ್ರೆ ಬಿ ಸಾರ್ ಮುಂದೆ ಇವ.
ಎಲ್ಲಕ್ಕಿಂತ ಟೈಮಿಂಗ್ ಬಿಡ ಅಂದ್ರೆ ಇವ.
ಏಕ್ ನಂಬರ್.
ಅಚಾನಕ್ ರಾತ್ರಿ ಕಾಯ್ತದ ಉಟ್ಲೆ ಉಟ್ಟೋದ್ರ ಉಟ್ಟೋ.
ಅರ್ಧ ರಾತ್ರಿ ಊಟ.
ಉದಯ ಫೋನ್ ಹತ್ತಲ್ಲ.
ಏ ಬೈ, ನಿಂದ ದಾದಾ ಅಂತ್ರ ಊರಿಗೆ ಉಪಕಾರಿ, ಮನೆಗೆ ಮಾರಿ.
ಆ ದಿನ ನಿನ್ನೆ ಸೋಮವಾರ ದಿನ ಮುಂಜಾನೆ ಪೂಜೆ ಹೊಂಟಿದ್ದಿದ್ದೆ, ಇಂಥ ಚೌಕಿನ ಗಾಡಿ ಬಂದಿದ್ದಲ್ಲ.
ಯಪ್ಪ ಫ್ರೆಂಡ್ಸ, ಬೆಳಿಗ್ಗೆ ನೋಡ್ರಿ ಸ್ವಲ್ಪ ನಿನ್ನೆಲ್ಲ ಸುಸ್ತಾದಂಗೆ ಆಗ್ಬಿಟ್ಟಿತ್ತು ನೋಡ್ರಿ. ಓಡಾಡುವಾಗ ಏನು ಅನ್ಸಂಗಿಲ್ಲ, ಬಟ್ ಓಡಾಡಿ ಅದೆಲ್ಲ ಆದ್ಮ್ಯಾಗ ಸಿಕ್ಕಾಪಟ್ಟೆ ಮೈಕೈ ನೋವು ಆದಂಗೆ ಅಂತ ಅನ್ಸ್ಬಿಡ್ತ್ರಿ. ಅದ್ರಾಗ ಒಬ್ಬಾಕೆ, ಅದ್ರಾಗ ಅವರು ಒಂದಿಷ್ಟು ಪಾವ್ ಮಿಸಲ್ ಪಾವ್ ಮಾಡಕ್ಕದು ಹೆಲ್ಪ್ ಮಾಡಿದ್ರು ಆಂಟಿ. ಅದಾದ್ಮ್ಯಾಗ ಹೇಳೋದು ಕುಂಡ್ರದು ಒಂಥರ ಊಟ ಬಿಸಿದಂಗೆ ಆಗಿತ್ತು, ಚೆನ್ನಾಗಂತ ಅನ್ಸಿತ್ತು. ಆಮೇಲೆ ಈಗ ಬಡ್ದು ಒಕ್ಕಡ್ದಂಗೆ ಆದಂಗೆ ಆಗ್ಬಿಟ್ಟಿತ್ತು <coughs> ನೋಡ್ರಿ. ಸ್ವಲ್ಪ ಜಾಸ್ತಿ ಬೆಳಗ್ಗೆ ಆರಾಮ್ಸೆ ಹೇಳ್ಬೇಕಂದ್ರೂ ಇವತ್ತು ಶನಿವಾರ ಇತ್ತು. ಸೊ ಹಾಗಾಗಿ ಲಗೂಟ್ ಏಳಬೇಕಾಗ್ತು. ಅದು ಮಿಸಲ್ ಪಾವ್ ಐತ್ರಿ, ಇವತ್ತು ಏನು ಕೊಟ್ಟರು ನಡೀತದೆ ಸಾಲ್ಯಾಗ, ಅದು ಇದು ಏನಿಲ್ಲ. ಹಾಗಾಗಿ ಅದನ್ನು ಬಿಸಿ ಮಾಡಿ ಮಕ್ಕಳಿಗೆ ಕಟ್ಟಿ ಕೊಡ್ತೀನಿ ರೀ. ಅವ್ರು ಹೋಗ್ಯಾರ. ಅವ್ರು ಹೋದಾದ್ಮೇಲೆ ಮತ್ತು ನೀರು ಬರೋವಿದ್ದು, ನೀರು ವೇಟ್ ಮಾಡಿದೆ, ನೀರು ಕೂಡ ಬಂದಿಲ್ಲ ಇವತ್ತು. ನಾಳೆ ಬರ್ತಾವೆ, ಏನು ಮಾಡ್ತಾವೆ ಗೊತ್ತಿಲ್ಲ. ಸೊ ಹಾಗಾಗಿ ಯಜಮಾನ್ರಿಗೆ ಏನೈತಿ ಕಸದೆಲ್ಲ ಹುಡ್ಗೀನಿ ರೀ. ಈಗ ಬಿಸಿ ಮಾಡಿಕೊಟ್ಟಿನಿ ಮತ್ತೆ ಅವ್ರಿಗೆ. ಇದು ಬಿಸಿ ಮಾಡ್ತಿದ್ರೆ ಚಲೋ. ಅವ್ರದ್ದು ಆಗೈತಿ. ಈಗ ನಾನು ಕೂಡ ಮತ್ತೆ ಹಾಕೊಂಡು ಇನ್ನು ತಾಟ್ನ್ಯಾಗ ಹಚ್ಕೊಂಡು ನೋಡ್ರಿ. ಶೇವದ್ನೆಲ್ಲನೂ ಕೂಡ ಹಾಕ್ಕೊಂಡಿನಿ. ಒಂಥರ ಇನ್ನೂ ಅದು ಲಘುಟನು ಎದ್ದು ಬಿಟ್ನೆ, ಲೇಟಾಗಿ ಮುಕ್ಕೊಂಡೆ, ಹೈರಾಣೊಂದಾಗಿತ್ತು. ಹಂಗಾಗಿ ನಿದ್ದೆ ಸಂಪೂರ್ಣ ಆದಂಗಂತ ಅನ್ಸಿಲ್ಲ ರೀ. ತುಂಬಾ ಇದು ಅಂತ ಅನ್ಸಕತ್ತೈತಿ, ವೀಕ್ ಅಂತ ಅನ್ಸಕತ್ತೈತಿ. ಈಗ ಅವ್ರಿಗೆ ಚಾಕ್ ಇಟ್ಟೀನಿ ರೀ. ಯಜಮಾನ್ರಿಗೆ ಚಾಕ ಇಟ್ಟೀನಿ, ಚಾ ಕುದಿಯಕತ್ತೈತಿ. ಆಯ್ತು, ಈಗ ಕೊಡ್ತೀನಿ ರೀ ಅವ್ರಿಗೆ. ನಾಷ್ಟ ಆದ್ಮೇಲೆ ನಾ ಹಾಕ್ಕೊಂಡಿನಿ. ಅವ್ರಿಗೆ ಕೊಟ್ಟನೆ ಅಂದ್ರೆ ನಾ ಆರಾಮ್ಸೆ ಕುಂಡಿರ್ತೀನಿ ರೀ. ಈಗ ಮಕ್ಳು ಇನ್ನೂ 12 ಗಂಟೆಗೆ ಬರ್ತಾರೆ. ನಿನ್ನೆ ಎಲ್ಲ ಪಿನ್ ಗೇಮ್ಗಳೇನು ಆಡಿದೆ ನೋಡ್ರಿ, ಅವನ್ನ ಈ ಥರ ಬಳಿಯೊಳಗೆ ಹಾಕಿ ಇಟ್ಟೀನಿ. ಇದು ಟಿಪ್ಸ್ ನಮ್ಮೆಲ್ಲ ಹೆಣ್ಮಕ್ಳಿಗೆ. ಈ ಥರ ಇಟ್ಕೊಂಡ್ರೆ ನಮ್ಗೆ ಎಷ್ಟು ಬೇಕು ಅಷ್ಟು ಆರಾಮ್ಸೆ ನಾವು ತಕ್ಕೊಂಡು ಹೊಳ್ಳಿ ಇದ್ರೊಳಗೆ ಹಾಕಿಟ್ರೆ ಸೇಫ್ಟಿಯಾಗೂ ಇರ್ತಾವು. ಹಂಗೆ ಊದ್ಬೇಡಪ್ಪು, ಅವಾಜ್ ಬರ್ತದ ಅದು ಕ್ಯಾಮರಾಕಿಂದ. ವಿಡಿಯೋ ಮಾಡ್ತೀನಿ ಅಂತ ಮೊಬೈಲ್ ತಗೋತಾನ್ರಿ, ಬ್ಯಾಡ ಅಂದ್ರೆ ಕೇಳಂಗಿಲ್ಲ. ಏನ್ರ ನಕ್ರ ಮಾಡ್ತಾನ, ಅದು ಎಡಿಟಿಂಗ್ ಮಾಡ್ತೀನಿ, ಅದು ಗಟ್ರ ಕೇಳ ಚೆನ್ನಾಗಂತ ಅನ್ಸಲ್ಲ, ಅದು ಡಿಸ್ಟರ್ಬ್ ಆದಂಗ ಕಿರಿಕಿರಿ ಅನ್ಸುತ್ತೆ. ಈ ಥರ ನೋಡ್ರಿ, ನಿಮ್ಮ ಮನ್ಯಾಗ ಡ್ರೆಸ್ಸಿಂಗ್ ಟೇಬಲ್ ಅದು ಇತ್ತಂತಂದ್ರೆ ಒಂದು ಸಣ್ಣದಾಗಿ ಮೊಳೆ ಅದು ಇತ್ತಂದ್ರೆ ಅದಕ್ಕೆ ಹಿಂಗೆ ಹ್ಯಾಂಗರ್ ಇತ್ತಂದ್ರೆ ಹಾಕೋಕ್ ಬರ್ತೈತಿ. ಇಲ್ಲಿಗಪ್ಪ ಅಂತಂದ್ರೆ ಡ್ರಾದೊಳಗೆ ಇಟ್ರೆ ಹಿಂಗೆ ಇರ್ತಾವ ನೋಡ್ರಿ. ಡ್ರಾದೊಳಗೆ ಫರ್ನಿಚರ್, ಸಾರಿ ಫರ್ನಿಚರ್ ಅಂತೀವಿ ನೋಡ್ರಿ, ಡ್ರೆಸ್ಸಿಂಗ್ ಟೇಬಲ್ ಡ್ರಾದಾಗೂ ಇಟ್ಟರು ಕೂಡ ನಿಮ್ಗೆ ಈಸಿಯಾಗಿ ಸಿಗ್ತದ, ಕಳೆಯಂಗಿಲ್ಲ, ಎಲ್ಲಿ ಬೀಳಂಗಿಲ್ಲ. ಐತಿ ಈಗ ಅವು ಕುಚ್ಚಿನ್ಯಾಗ ಪಿನ್ನಿಂಗ್ ಕುಚ್ಚಿನೊಳಗಿದ್ರೆ ಎಲ್ಲಾರ ಹಾಕಕ್ಕೆ ಹೋದ್ರೆ ಅಲ್ಲೊಂದು ಇಲ್ಲೊಂದು ಬೀಳೋ ಚಾನ್ಸು ಇರ್ತೈತಿ. ಈ ಥರ ಮಾಡ್ಕೋರಿ. ನನಗಂತೂ ಈಗ ಒಂದು ವರ್ಷ ತನಕ ಸೀರೆ ಆಯಿತು. ಸೀರೆ ಪಿನ್ಗಳು 10 ಡಜನ್ ತೊಗೊಂಡು ಬಂದಿದ್ದೆ ನೋಡ್ರಿ ಫ್ರೆಂಡ್ಸ್. 10 ಡಜನ್ ಅದಾವ ಇವು ಈ ಸದ್ಯಕ್ಕೆ. ಈಗೆಲ್ಲನೂ ಒಂದು ಬಳಿಯೊಳಗೆ ಹಾಕಿಡ್ತೀನಿ. ಈ ಥರ ಒಂದು ಡಬ್ಬ್ಯಾಗ ಹಾಕಿ ಇಡ್ಬೋದು.
ಇಲ್ಲ ಎಲ್ಲಾರ್ದು ಸೈಡಿಗೆ ಇಡ್ಬೋದು, ಒಂದು ಪಾಕೆಟ್ನಾಗ ಹಾಕಿ ಇಡ್ಬೋದು. ನನ್ನ ಬಲ್ಯಾಗ ಡ್ರೆಸ್ಸಿಂಗ್ ಟೇಬಲ್ ಇಲ್ಲ ಸದ್ಯಕ್ಕೆ, ತೊಗೊಳಲ್ಲ, ಮುಂದೆ ಮುಂದೆ ತೊಗೋತೀನಿ. ಹೆಂಗೆ ಅನುಕೂಲ ಆಗುತ್ತೆ ಹಂಗಂಗೆ ತೊಗೊಂಡ್ರಾಯ್ತು. ಸೊ ಈ ಸದ್ಯಕ್ಕಂತೂ ಎಲ್ಲಾರು ಒಂದು ಮಳೆಗೆ ಹಾಕಿದ್ರು ಬರ್ತೈತಿ ನೋಡ್ರಿ ಫ್ರೆಂಡ್ಸ್. ಟಿಪ್ಸ್ ರೀ ಇದು. ನೀರ ಇಲ್ಲ ರೀ ಫ್ರೆಂಡ್ಸ, ಎಲ್ಲ ಖಾಲಿ ಆಗಿದ್ದು. ಈಗ ಬಿಟ್ಟಾರ್ರಿ, ಬೆಳಗ್ಗೆಯಿಂದ ನೀರು ಇದ್ದಿದ್ದಿಲ್ಲ. ಆಲ್ರೆಡಿ 12 ಗಂಟೆ ಆಯಿತು. ಮಕ್ಕಳು ಬಂದಾರ ಶಾಲೆಲಿಂತ. ಮತ್ತು ಅವ್ರಿಗೆ ಈಗ ಮಿಶ್ರಪ್ಪ ಅದು ಏನಾಯ್ತು ರೀ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಉಳ್ದೈತಿ. ನಿನ್ನಿಕಿನ ಇವತ್ತು ಟೇಸ್ಟ್ ಆಗೈತಿ ಮಸ್ತಾಗಿ. ಏನು ಕೆಲಸ ಆಗಿಲ್ರಿ, ನಾ ಹಂಗ ಕೂತೀವಿ. ನೀರು ಇರ್ಲಿಕ್ಕಂದ್ರೆ ಏನು ಮನೆ ಕೆಲಸ ಆಗಲ್ಲ ನೋಡ್ರಿ. ಟಾಯ್ಲೆಟ್ದಾಗ, ಬಾತ್ರೂಮ್ದಾಗ, ಸಿಂಕ್ನ್ಯಾಗ ಎಲ್ಲ ಕಡೆ ಒಂದ್ ಹನಿ ನೀರಿಲ್ಲ. ಕುಡಿಯೋ ನೀರು ಸಮೇತ ಖಾಲಿ ಆಗ್ಯಾವ್ರಿ. ಯಾಕಂದ್ರ ಈಗ ಬೋರ್ ನೀರ್ ಖಾಲಿ ಆಗ್ಯಾವ ಅಂತೇಳಿ ಕುಡಿಯೋ ನೀರ್ ತಗೊಂಡು ಎಲ್ಲ ಕೆಲಸಗಳು ಮಾಡ್ಕೊಂಡಾರ. ಒಬ್ರಿಲ್ಲ ಇಬ್ರಿಲ್ರಿ, 24 ಮನಿ ಅದಾವು. ಹಂಗಾಗಿ ಕುಡಿಯೋ ನೀರಾರ ಎಲ್ಲಿ ಸಾಲ್ತಾವ್ರಿ? ಕುಡಿಯೋ ನೀರಿನ ನೀರಿಲ್ಲ. ಇವತ್ತು ನೀರ್ ಬರ್ಬೇಕಾಗಿತ್ತು, ಅವು ಬಂದಿಲ್ಲ. ಒಂದ್ ಅರ್ಧ ಟಾಕಿ ಅದಾವ್ರಿ ನನಗೂ ಈ ಸದ್ಯಕ್ಕೆ ಕುಡಿಯೋ ನೀರು. ಇವತ್ತು ಬರೋ ಇದು ಅಂತೇಳಿ ನಾನು ನಿನ್ನೆ ಜಾರ್ ತಗೊಂಬರ್ಬೇಕಂದೆ. ಈಗ ಎಲ್ಲ ಸಾಲ್ ತಗೊಬಿಡು, ನಾಳೆಗೆ ಬರ್ತಾವ, ಇನ್ನೂ ಒಂದು ಟಾಕಿ ತುಂಬೇದಂತ ಹಿಂಗೆ ಅನ್ಕೊಂಡೆ. ಇವತ್ತು ನೋಡಿದ್ರು ಬಂದಿಲ್ಲ. ಈಗ ಬಂದು ಬಿಟ್ಟಾರ್ರಿ ನೀರ. ಇವತ್ತು ಮಾಡಿದ್ರೆ ಮತ್ತೆ ಎಲ್ಲರೂ ಯೂಸ್ ಮಾಡ್ತಾರ, ಖಾಲಿ ಆಗೋ ಚಾನ್ಸು ಭಾಳ ಐತಿ. ಹಂಗಾಗಿ ಎಲ್ಲ ಕೆಲಸಗಳ್ನ ಅದೆಲ್ಲ ಮಾಡ್ಕೋತೀನಿ. ನೋಡಿದ್ರಲ್ಲ ಹೆಂಗಿತ್ತು ನಮ್ಮ ಇವತ್ತಿನ ಬ್ಲಾಗ, ಸಾರಿ ನಿನ್ನಿದು ಇವತ್ತಿಂದು ಮಿಕ್ಸ್ ಬ್ಲಾಗ್ ಹೆಂಗಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರದ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಎಲ್ಲ ರೀತಿಯಾದಂಥ ಆಲ್ರೌಂಡ್ ನನ್ನ ಚಾನಲ್ದೊಳಗೆ ನಿಮ್ಗೆ ಸಿಗ್ತಾವ ಬ್ಲಾಗ್ಗಳು ನೋಡಕ, ನೋಡಿ ಸಪೋರ್ಟ್ ಮಾಡ್ರಿ. ಬಾಯ್.